ಬಹಳ ಹಿಂದಿನ ಕಾಲದಲ್ಲಿ ಒಬ್ಬ ರೈತ ಕಾಡಿನ ಪಕ್ಕ ಇರುವಂತಹ ಹಳ್ಳಿಯೊಂದರಲ್ಲಿ ವಾಸವಾಗಿರ್ತಾನೆ. ಆ ರೈತ ಸುಮಾರು ಹಸುಗಳನ್ನ ಸಾಕ್ಕೊಂಡಿರ್ತಾರೆ. ಅದ್ರ ಜೊತೆಗೆ ಒಂದು ಮುಂಗುಸಿಯನ್ನು ಸಾಕಿರ್ತಾರೆ. ಪ್ರತಿದಿನ ಆ ರೈತ ಹಸುಗಳನ್ನು ಪಕ್ಕದ ಕಾಡಿನಲ್ಲಿ ಮೇಯಿಸ್ಕೊಂಡು ಬರಲಿಕ್ಕೆ ಹೋದಾಗ ಮುಂಗುಸಿಯು ಅವ್ರ ಜೊತೆಗೆ ಹೋಗುತ್ತೆ. ಆ ಮುಂಗುಸಿ ರೈತನ ಜೊತೆಗೇ ಇದ್ದು ಹಸುಗಳು ಆಚೀಚೆ ಹೋಗದೆ ಇರೋ ಥರ ನೋಡಿಕೊಂಡು ಇರುತ್ತೆ. ಅದೇ ಥರ ರೈತ ಕೂಡ ಮುಂಗುಸಿಯನ್ನು ತುಂಬ ಪ್ರೀತಿಯಿಂದ ನೋಡ್ಕೋತಾ ಇರ್ತಾನೆ. ಹೀಗೆ ಇರಬೇಕಾದ್ರೆ ರೈತನ ಮನೆಯ ಹಿಂಭಾಗದಲ್ಲಿ ಒಂದು ಹುತ್ತ ಇರುತ್ತೆ. ಹುತ್ತದಲ್ಲಿ ಹಾವು ವಾಸ ಮಾಡ್ತಾ ಇರುತ್ತೆ. ಪ್ರತಿದಿನ ರೈತ ಮತ್ತು ಮುಂಗುಸಿಯ ಪ್ರೀತಿಯ ನಡವಳಿಕೆಯನ್ನು ನೋಡಿ ಆ ಹಾವು ತುಂಬ ಹೊಟ್ಟೆ ಕಿಚ್ಚು ಪಡ್ತಾ ಇರುತ್ತೆ. ಮತ್ತು ತಾನಿರುವ ಸ್ಥಳದಲ್ಲೇ ಹಾವು ತನ್ನ ದೇಹವನ್ನು ನೆಲಕ್ಕೆ ಉಜ್ಜಿ ಹೊರಳಾಡುತ್ತಾ ಸಂಕಟ ಪಡ್ತಾ ಇರುತ್ತೆ. ಮುಂಗುಸಿಯಂತೆ ನಾನು ಒಂದು ಜೀವಿ, ಆದರೂ ರೈತ ನನ್ನ ಮೇಲೆ ಇಲ್ದರ ಅಕ್ಕರೆಯನ್ನು ಮುಂಗುಸಿ ಮೇಲೆ ಮಾತ್ರ ಯಾಕೆ ತೋರಿಸ್ತಾನೆ ಅಂತ ಹಾವು ತುಂಬ ಹೇಗಾದರೂ ಮಾಡಿ ತಾನು ಕೂಡ ರೈತರಿಗೆ ತುಂಬ ಹತ್ತಿರ ಆಗಬೇಕು ಅಂತ ಒಂದು ಸಂಚಾಕತ್ತೆ. ರೈತನಿಗೆ ನಾನು ಹತ್ತಿರ ಆಗಬೇಕು, ಮುಂಗುಸಿಯ ಮೇಲೆ ರೈತನಿಗೆ ದ್ವೇಷ ಭಾವನೆ ಬರಬೇಕು, ಹಾಗಾಗಿ ಏನಾದರೂ ನಾನೊಂದು ಕೆಲಸ ಮಾಡಬೇಕು ಅನ್ನೋ ಥರ ಸಂಚಾಕತ್ತೆ. ಒಂದು ದಿನ ರೈತ ಏನು ಮಾಡ್ತಾನೆ, ಹಸು ಮೇಯಿಸೋದಕ್ಕೆ ಅಂತೇಳಿ ಹಸುಗಳ ಜೊತೆ ಮುಂಗುಸಿಯನ್ನು ಕಳಿಸ್ಕೊಟ್ಟು ತಾನು ಹೊಲದಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾನೆ. ಆಗ ನೇಗಿಲು ಮಣ್ಣನ್ನು ತೋಡ್ತಾ ಇದ್ದಾಗ ಆ ಅಡಿಯಿಂದ ಬಂದಿರುವಂತಹ ಇಲಿಗಳನ್ನು ಹಾವು ಕಚ್ಚಿ ತಿಂದು ಹಾಕ್ಬಿಡುತ್ತೆ. ಅದನ್ನು ಗಮನಿಸಿದ್ದ ರೈತ ಏನು ಮಾಡ್ತಾನೆ, ಖುಷಿ ಪಡ್ತಾನೆ. ಹಾವು ನನಗೆ ಸಹಾಯ ಮಾಡ್ತಾ ಇದೆ ಅಂತ ತಿಳಿದು ಹಾವಿಗೆ ತಾನು ಕೃತಜ್ಞತೆ ಸಲ್ಲಿಸ್ತಾನೆ. ಹಾಗೆ ಹಾವಿಗೆ ದಿನನಿತ್ಯ ನನ್ನ ಜೊತೆನೇ ಇದ್ಬಿಡು ಅಂತ ಕೂಡ ಹೇಳ್ತಾನೆ. ಇದೇ ಅವಕಾಶಕ್ಕೆ ಕಾಯ್ತಾ ಇದ್ದ ಹಾವಿಗೆ ತುಂಬ ಖುಷಿಯಾಗ್ಬಿಡುತ್ತೆ. ಅವತ್ತಿನಿಂದ ಹಾವು ರೈತನ ಮನೆಯ ಕೊಟ್ಟಿಗೆಯ ಮೂಲೆಯಲ್ಲಿ ವಾಸ ಇರೋಕ್ಕೆ ಶುರು ಮಾಡುತ್ತೆ. ಹೀಗೆ ದಿನಗಳು ಕಳೆದಂತೆ ಹಾವಿನ ಮತ್ತು ರೈತನ ಸ್ನೇಹ ತುಂಬ ದೃಢ ಆಗ್ತಾ ಬರುತ್ತೆ. ಆದರೆ ಹಾವು ಮಾತ್ರ ರೈತನ ಜೊತೆ ಇದ್ದುಕೊಂಡು ಮುಂಗುಸಿಯನ್ನು ಓಡಿಸೋದಕ್ಕೆ ಯಾವಾಗಲೂ ಸಂಚನ್ನು ರೂಪಿಸ್ತಾನೆ ಇರುತ್ತೆ. ಒಂದಿನ ಹೀಗೆ ಹಸುಗಳನ್ನು ಮೇಯ್ಸಕ್ಕೆ ಹೋದಾಗ ಚಿರತೆಯೊಂದು ಎರಡು ಹಸುಗಳನ್ನು ಕೊಂದು ತಿಂದುಬಿಡುತ್ತೆ. ಈ ವಿಚಾರವನ್ನು ಮುಂಗುಸಿ ರೈತನಿಗೆ ಹೇಳಿದಾಗ ರೈತ ಹೇಳ್ತಾನೆ, ಹೋಗ್ಲಿ ಬಿಡು ಪಾಪ, ನೀನೇನು ಮಾಡೋಕ್ಕಾಗತ್ತೆ ಅಂತ ಹೇಳುತ್ತೆ. ಮತ್ತೊಂದು ದಿನ ಸಹ ಹಸು ಕಾಡಿನಲ್ಲೇ ಪ್ರಾಣ ಬಿಟ್ಬಿಡುತ್ತೆ. ಆಗಲೂ ರೈತ ಆ ಹಸುವಿಗೆ ಏನೋ ಅನಾರೋಗ್ಯ ಇರಬಹುದು, ಅದಕ್ಕಾಗಿ ಪ್ರಾಣ ಬಿಡ್ತು ಅಂತ ಅನ್ಕೋ. ಆದರೆ ಇದು ಹಾಗೆ ಮುಂದುವರಿತಾ ಬಂದು ಪ್ರತಿದಿನ ಒಂದೊಂದು ಹಸು ಸಾಯುತ್ತಾ ಹೋಗುತ್ತೆ.
ಇದನ್ನು ಕಂಡ ರೈತನಿಗೆ ಏನೂ ಅನುಮಾನ ಶುರುವಾಗುತ್ತೆ. ಒಂದು ದಿನ ಮುಂಗುಸಿಯನ್ನು ಕರೆದು ರೈತ ಹೇಳ್ತಾನೆ, ತುಂಬ ಎಚ್ಚರಿಕೆಯಿಂದ ಇರು, ಚಿರತೆಗಳೇ ಕೊಂದು ಹಾಕಿದಿದ್ರೆ ಮೂಳೆ ಮುರಿಬೇಕಿತ್ತು ಅಥವಾ ರಕ್ತ ಆದರೂ ಬರಬೇಕಿತ್ತು, ಏನೂ ಆಗದೆ ಸುಮ್ಮನೆ ಹಸುಗಳು ಸಾಯ್ತಿದ್ದಾವೆ, ಇದನ್ನು ನೀನು ಗುಟ್ಟಾಗಿ ಏನಾದರೂ ಮಾಡಿ ಯಾವ ಥರ ಹಸುಗಳು ಸಾಯ್ತಿದ್ದಾವೆ ಅಂತ ನೀನು ತಿಳ್ಕೋಬೇಕು ಅಂತ ಮುಂಗುಸಿಗೆ ಆದೇಶ. ಅವಾಗಿನಿಂದ ಮುಂಗುಸಿ ಎಲ್ಲ ಹಸುಗಳ ಮೇಲೆ ತುಂಬ ಕಣ್ಣಿಟ್ಟು ಕಾವಲು ಕಾಯ್ತಾ ಒಂದು ದಿನ ಮುಂಗುಸಿ ರೈತ ಸಾಕಿದ ಹಾವೇ ಒಂದು ದೊಡ್ಡ ಪೊದೆಯಲ್ಲಿ ಇದ್ದು ಆ ಪೊದೆಯ ಹತ್ತಿರ ಬಂದಿರುವಂತಹ ಹಸುಗಳನ್ನು ಕಚ್ಚೋದನ್ನು ಮುಂಗುಸಿ ಓಡೋಡಿ ಬಂದು ರೈತನಿಗೆ ಈ ವಿಷಯವನ್ನು ಹೇಳುತ್ತೆ. ಆಗ ರೈತ ತಾನು ಸಾಕಿದ ಹಾವೇ ತನಗೆ ಮೋಸ ಮಾಡ್ತಲ್ಲ ಅಂತ ಕೋಪದಿಂದ ಸಂಜೆ ಹೊತ್ತಿಗೆ ಮನೆಗೆ ಬಂದು ದೊಡ್ಡ ಕಲ್ಲು ತಗೊಂಡು ಹಾವನ್ನು. ಈ ಕಥೆಯಿಂದ ನಾವು ತಿಳ್ಕೊಬೇಕಾಗಿರೋದು ಏನಪ್ಪ ಅಂತಂದರೆ, ಒಬ್ಬರನ್ನು ತುಳಿದು ನಾವು ಬದುಕಬೇಕು, ಒಬ್ಬರಿಗೆ ಮೋಸ ಮಾಡಿ ನಾನು ಬದುಕಬೇಕು ಅನ್ನೋದಾದರೆ ಅದು ನಡೆಯುವ ಕತೆ ಅಲ್ಲ. ಧರ್ಮಕ್ಕೆ ಇನ್ನೂ ಜಯ ಇದೆ. ನಾವು ತುಳಿಬೇಕು ಅನ್ನುವಂತಹ ಒಂದು ಆಲೋಚನೆಯೇ ನಮ್ಮನ್ನು ತುಳಿದು ಬಿಡುತ್ತೆ. ಹಾಗಾಗಿ ನಾವೆಲ್ಲರೂ ಒಳ್ಳೆಯದನ್ನೇ ಮಾಡಬೇಕು ಅನ್ನುವಂಥ ಆಲೋಚನೆಯನ್ನು ಬೆಳೆಸ್ಕೊಳ್ಳೋಣ.